ರಾಜ್ಯ ಸರ್ಕಾರದಿಂದ ದ್ವೇಷ ಭಾಷಣ ವಿರುದ್ಧ ವಿಧೇಯಕ ಮಂಡನೆ. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಅಶ್ವತ್ ನಾರಾಯಣ್ ವಾಗ್ದಾಳಿ ನಡೆಸಿದ್ದಾರೆ. ದ್ವೇಷ ಭಾಷಣ ವಿಧೇಯಕದ ವಿರುದ್ಧ ಸಿಡಿದೆದ್ದಿದ್ದಾರೆ ಬಿಜೆಪಿ ನಾಯಕರು. ಇದು ಸಂವಿಧಾನದ ಹಕ್ಕುಗಳಿಗೆ ಸಂಪೂರ್ಣ ವಿರುದ್ಧವಾಗಿದೆ. ಕಾಂಗ್ರೆಸ್ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳಲು ಸಂಚು ಮಾಡ್ತಾ ಇದೆ. ಜನರ ಹಕ್ಕುಗಳನ್ನ ಕಸಿದುಕೊಳ್ತಿದೆ. ಇದು ಕಾನೂನು ಆಗಲ್ಲ. ಈ ಕಾನೂನು ಎಮರ್ಜೆನ್ಸಿ ತರೋ ಹೊಸ ರೂಪವಾಗಿದೆ. ಕೂಡಲೇ ವಿಧೇಯಕವನ್ನ ಹಿಂಪಡೆಯಬೇಕು ಎಂದು ಒತ್ತಾಯಿಸಿದ್ದಾರೆ. ಬೆಳಗಾವಿಯಲ್ಲಿ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷ ಭಾಷಣದ ವಿರುದ್ಧ ಕಾನೂನು ರೂಪಿಸಲು ಹೊರಟಿದೆ. ಈ ಒಂದು ಬಿಲ್ ವಿರುದ್ಧ ವಿಪಕ್ಷ ಬಿಜೆಪಿ ಸಖತ್ ಟೀಕೆ ಟಿಪ್ಪಣಿ ಮಾಡ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಇದೀಗ ಮಾಜಿ ಡಿಸಿಎಂ ಹಾಗೂ ಶಾಸಕ ಅಶ್ವಥ್ ನಾರಾಯಣ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ದ್ವೇಷ ಭಾಷಣದ ವಿಧೇಯಕದ ವಿರುದ್ಧ ಸಿಡಿದೆದ್ದಿದ್ದಾರೆ ಅಶ್ವಥ್ ನಾರಾಯಣ್. ಇದು ಸಂವಿಧಾನದ ಹಕ್ಕುಗಳಿಗೆ ಸಂಪೂರ್ಣ ವಿರುದ್ಧವಾಗಿದೆ. ಕಾಂಗ್ರೆಸ್ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳಲು ಸಂಚು ಮಾಡ್ತಾ ಇದೆ ಎಂದು ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಏನೊಂದು ಕಾಂಗ್ರೆಸ್ ಸರ್ಕಾರ ದ್ವೇಷ ಭಾಷಣದ ವಿಧೇಯಕವನ್ನೇನು ತರ್ತಿದ್ದಾರೆ, ಇದು ಸಂವಿಧಾನಕ್ಕೆ ಮತ್ತು ನಮ್ಮ ಹಕ್ಕುಗಳಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿರುವಂಥದ್ದಿದೆ. ಹಕ್ಕುಗಳನ್ನು ಕಸ್ಕೊಳ್ಳುವಂಥದ್ದು, ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಳ್ಳಿಕ್ಕೆ ಮಾಡ್ತಿರುವಂಥ ಒಂದು ಹುನ್ನಾರ ಮತ್ತು ಸಂಚು ಸರ್ಕಾರದ ಅಥವಾ ಕಾಂಗ್ರೆಸ್ ಪಕ್ಷದ ತಪ್ಪುಗಳನ್ನು ಬಯಲಿಗೆಳಿಬಾರ್ದು, ಭಯದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನುವಂಥ ಈ ಸಂಪೂರ್ಣ ಅಧಿಕಾರ ದುರ್ಬಳಕೆಯನ್ನು ಮಾಡಲಿಕ್ಕೆ ಈ ಕಾನೂನೇನು ತರ್ತಿದೆ, ಇದು ಊರ್ಜಿತವಾಗಲ್ಲ, ಇದು ಕಾನೂನಿನ ಚೌಕಟ್ಟಲ್ಲಿಲ್ಲ. ಇದೊಂಥರ ಎಮರ್ಜೆನ್ಸಿಯನ್ನು ಒಂದು ಹೊಸ ರೂಪದಲ್ಲಿ ತರುವಂಥ ಒಂದು ಪ್ರಯತ್ನ ಆಗಿದೆ. ಎಮರ್ಜೆನ್ಸಿಯನ್ನು ಒಂದು ಹೊಸ ರೂಪದಲ್ಲಿ ಈ ತರುವಂಥ ಪ್ರಯತ್ನ ಆಗಿದೆ. ಇದು ಕಾನೂನಿಗೆ ಪೂರಕವಾಗಿಲ್ಲ. ಹಾಗಾಗಿ ತಕ್ಷಣ ಸರ್ಕಾರ ಇಂಥ ಜನವಿರೋಧಿ ಪ್ರಜಾಪ್ರಭುತ್ವ ವಿರೋಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿರುವಂಥ ಈ ವಿಧೇಯಕವನ್ನು ಹಿಂದೆ ಪಡಿಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ.
ವಾಕ್ ಸ್ವಾತಂತ್ರ್ಯ ಹರಣ ಆಗಲ್ವಾ ಇಲ್ಲಿ ಎಲ್ಲೋ?
ಖಂಡಿತ. ಅದಕ್ಕೆ ಎಮರ್ಜೆನ್ಸಿನೇ ಹೊಸ ರೂಪದಲ್ಲಿ ಬಂದಿದೆ ಅಂತ ಹೇಳಿದ್ವಿ ನಾವು. ಎಮರ್ಜೆನ್ಸಿನೇ ಮತ್ತೊಮ್ಮೆ ಮರುಕಳಿಸುವಂಥ ಪ್ರಯತ್ನವನ್ನು, ಅಧಿಕಾರ ದುರ್ಬಳಕೆಯನ್ನು ಮಾಡಲಿಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಹೊರಟಿರುವಂಥದ್ದು ದುರಂತ. ಒಳ್ಳೆ ಕೆಲಸ ಮಾಡಲಿಕ್ಕೆ ಭಾಳಷ್ಟು ಅವಕಾಶ ಇದೆ. ಈಗಾಗಲೇ BNSSನಲ್ಲಿ ಇದಕ್ಕೆಲ್ಲ ಅವಕಾಶ ಇದೆ. ಇದೇನು ಹೊಸದಾಗಿ ತರುವಂಥ IT ಆ್ಯಕ್ಟಿಗೂ ವಿರೋಧವಾಗಿದೆ. ಎಲ್ಲ ರೀತಿ ಕಾನೂನಿಗೆ ಪೂರಕವಾಗಿಲ್ಲ, ಸಂಪೂರ್ಣ ವಿರುದ್ಧವಾಗಿರೋದನ್ನ ಭಾಳ ಸ್ಪಷ್ಟವಾಗಿ ಎಂಥ ವ್ಯಕ್ತಿಗೂ ಎದ್ದು ಕಾಣುವಂಥ ರೀತಿಯಲ್ಲಿ ಕಾನೂನು ತರುವಂಥದ್ದಾಗಿದೆ.
ಉತ್ತರ ಪ್ರದೇಶ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಆಯಿತು, ಕರ್ನಾಟಕದ ಯಾಕೆ ಆಗ್ತಾ ಇಲ್ಲ?
ಆಗುತ್ತೆ, ಇದು ನಮ್ಮಲ್ಲೂ ಎಲ್ಲ ಕಡೆನೂ ಆಗ್ತಿದೆ ಪ್ರಕ್ರಿಯೆ. ಈಗಿದ್ದಾರೆ ಅಧ್ಯಕ್ಷರು, ಅಧ್ಯಕ್ಷರಿದ್ದಾರೆ, ಯಾವಾಗ ಯಾವಾಗ ಏನೇನು ನಿರ್ಧಾರ ತಗೋಬೇಕು ಪಕ್ಷ ತಗೊಳುತ್ತೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.